ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ನಮ್ಮ ನಮ್ಮನೆಯಾರಿಕೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಮೆಹತೆ ಮಾಡ್ತಾ ಇದ್ದೇನೆ ಮೆಂತೆ ಪರೋಟಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮೆಂತೆ ಕಲಸಿದ ಹಿಟ್ಟು ಹಸಿ ಖಾರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಉಳ್ಳಾಗಡ್ಡಿ ನಾನಿಲ್ಲೊಂದು ಒಂದು ಪಾತ್ರೆಯನ್ನು ತೊಗೊಂಡಿದ್ದೇನೆ ಆ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ ಎಣ್ಣೆ ಕಾದ ನಂತರ ಒಂದ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಒಂದರ್ಧ ಸ್ಪೂನ್ ಅಷ್ಟು ಸಾಸಿವೆ ನಂತರ ಕರಿಬೇವು ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ ಹೆಚ್ಚಿದ ಉಳ್ಳಾಗಡ್ಡಿ ಉಳ್ಳಾಗಡ್ಡಿಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದುಕೊಳ್ತಾ ಇದ್ದೇನೆ ಉಳ್ಳಾಗಡ್ಡಿ ಕೆಂಪು ಆಗುವವರೆಗೆ ಹುರಿದುಕೊಳ್ತಾ ಹುರಿದುಕೊಳ್ತಾ ಇದ್ದೇನೆ ಆ ನಂತರ ಒಂದೂವರೆ ಸ್ಪೂನಷ್ಟು ಉಪ್ಪು ಒಂದು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನಷ್ಟು ಮಸಾಲ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ ಒಂದೆರಡು ಸ್ಪೂನಷ್ಟು ಹಸಿ ಖಾರ ಎಲ್ಲವನ್ನು ಮಿಕ್ಸ್ ಮಾಡಿದ ನಂತರ ಹೆಚ್ಚಿಕೊಂಡಿರುವ ಮೆಂತೆ ಸೊಪ್ಪು ನಾನು ಇಲ್ಲಿ ಎರಡು ಕಟ್ಟಿನಷ್ಟು ಮೆಂತೆ ಸೊಪ್ಪನ್ನು ತೊಗೊಂಡಿದ್ದೆ ಅದನ್ನು ತೊಳೆದುಕೊಂಡು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಿಕೊ ಹೆಚ್ಚಿಕೊಂಡಿರುವೆ ದೊಡ್ಡ ಉರಿಯಲ್ಲಿ ಬೇಯಿಸಿಕೊಳ್ಳಿರಿ ಮೆಂತೆ ಸೊಪ್ಪಿನಲ್ಲಿ ಯಾವುದೇ ರೀತಿಯಾದ ನೀರು ಇರಲಾ ಇರಬಾರದು ಮೆಂತೆ ಸೊಪ್ಪು ಕರಗಿ ಸ್ವಲ್ಪವಾಯಿತು ಆನಂತರ ಮುಚ್ಚಿ ಇಡ್ತಾ ಇದ್ದೇನೆ ಮೆಂತೆ ಸೊಪ್ಪಿನ ಪಲ್ಯದಲ್ಲಿ ಯಾವುದೇ ರೀತಿಯ ನೀರು ಇರಬಾರದು ಚೆನ್ನಾಗಿ ಕುದಿಸಿಕೊಳ್ಳಬೇಕು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸಿಕೊಂಡ ನಂತರ ಮತ್ತೆ ಸ್ವಲ್ಪ ಮುಚ್ಚಿಡಬೇಕು ನಂತರ ಮೆಂತೆ ಸೊಪ್ಪಿನಲ್ಲಿ ಯಾವುದೇ ರೀತಿಯಾದ ತೇವಾಂಶ ಇಲ್ಲ ಗ್ಯಾಸ್ ಸ್ಟೋವನ್ನು ಆಫ್ ಮಾಡಿ ಒಂದ್ ಐದು ನಿಮಿಷ ಹಾರಲು ಬಿಡಬೇಕು ಆ ನಂತರನ ಇಲ್ಲಿ ಪುಟಾಣಿ ಹಿಟ್ಟನ್ನು ಒಂದು ಅರ್ಧ ವಾಟೆದಷ್ಟು ಪುಟಾಣಿ ಹಿಟ್ಟು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಎರಡು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ ಮೆಂತ್ಯ ಪಲ್ಯ ಗಟ್ಟಿ ಆಗಬೇಕು ಹೂರ್ನ ಗಟ್ಟಿ ಆಗಬೇಕು ಸ್ವಲ್ಪ ಅದಕ್ಕೆ ಸ್ವಲ್ಪ ಅದಕ್ಕೆ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ಹೂರ್ನ ರೆಡಿ ಆಯಿತು ಮೆಂತೆ ಪಲ್ಯ ರೆಡಿ ಆಯಿತು ಹೀಗೆ ಮೆಂತೆ ಪಲ್ಯ ಪರೋಟ ಮಾಡಿಕೊಳ್ಳಲು ಈಗ ನಾನು ಸಣ್ಣದಾಗಿ ಒಳ್ಳೆಯನ್ನು ಹರಿದುಕೊಂಡು ಅವುಗಳನ್ನು ಎಲೆಯನ್ನು ಲಟ್ಟಿಸ್ಕೊಳ್ತಾ ಇದ್ದೇನೆ ಪುರಿಗಷ್ಟು ಹೆಂಗೆ ಎಲೆ ಲಟ್ಟಿಸ್ಕೊಳ್ತೀರಿ ಹಂಗೆ ಎಲೆ ಲಟ್ಟಿಸ್ಕೊಳ್ತಾ ಇದ್ದೇನೆ ಒಂದು ಪರೋಟಕ್ಕೆ ಎರಡು ಎಲೆಗಳು ಬೇಕು ನಾ ಸಂಪೂರ್ಣವಾಗಿ ಒಂದು ಪೊರೋಟ ಮಾಡಿ ತೋರಿಸ್ತಾ ತೋರಿಸ್ತಾ ಇದ್ದೇನೆ ಒಂದು ಪೊರೋಟಕ್ಕೆ ಚೆನ್ನಾಗಿ ಪಲ್ಲೆಯನ್ನು ಹಚ್ಚಿಕೊಳ್ಳಬೇಕು ಹೂರಣವನ್ನು ಹಚ್ಚಿಕೊಳ್ಳಬೇಕು ಆ ನಂತರ ಅದನ್ನು ಮೇಲೆ ಮುಚ್ಚಿಕೊಳ್ಳಬೇಕು ಚೆನ್ನಾಗಿ ಯಾವುದೇ ರೀತಿಯ ಇದಾಗಲಾರದಂತೆ ಮುಚ್ಚಿಕೊಳ್ಳಬೇಕು ನಾನು ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸಿಕೊಳ್ತಾ ಇದ್ದೇನೆ ತೆವಿ ಇಟ್ಟಿದ್ದೇನೆ ಪರೋಟವನ್ನು ಬೇಯಿಸಲು ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ ಆ ನಂತರ ಹಾಕ್ತಾ ಇದ್ದೇನೆ ಜೋರ ಉರಿಯಲ್ಲಿ ಪರೋಟವನ್ನು ಬೇಯಿಸ್ಕೊಳ್ರಿ ಮತ್ತೆ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೇನೆ ಮ ಮಗಜಿ ಹಾಕಿದ ನಂತರ ಮತ್ತೆ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೇನೆ ನಾ ಮಾಡಿದ ಪರೋಟ ನಿಮಗೆ ಇಷ್ಟವಾದರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಪ್ಲೀಸ್ ಬಿಸಿ ಬಿಸಿಯಾದ ಪರೋಟ ಅರಡಿ ಇದು ತುಪ್ಪದೊಂದಿಗೆ ಬೆಣ್ಣೆಯೊಂದಿಗೆ ತಿನ್ನಲು ಸಿದ್ಧವಾಗಿದೆ ನಾನು ಮತ್ತೊಂದು ಪರೋಟವನ್ನು ಮಾಡ್ತಾ ಇದ್ದೇನೆ ಒಳ್ಳೆ ಮಗಜಿ ಹಾಕ್ತಾ ಇದ್ದೇನೆ ಒಳಸಿ ಹಾಕ್ತಾ ಇದ್ದೇನೆ ಪರೋಟಕ್ಕೆ ಚೆನ್ನಾಗಿ ಎಣ್ಣೆ ಹಾಕಿ ಇಲ್ಲಿ ತುಂಬ ಪರೋಟದ ತುಂಬ ಸವರಿಕೊಳ್ಳಬೇಕು ಪರೋಟ ರೆಡಿಯಾಯಿತು ಬೆಣ್ಣೆ ಒಂದಿಗೆ ಸವಿಯಲು ಸಿದ್ಧವಾಯಿತು